Shirur ಗುಡ್ಡ ಕುಸಿತ ದುರಂತ ಸ್ಥಳಕ್ಕೆ ಸಿಎಂ ಭೇಟಿಯನ್ನ ಕೊಟ್ಟಿದ್ದಾರೆ. ಗುಡ್ಡ ಕುಸಿತದ ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯ ಆಗಮಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರಿಗೆ ಸಚಿವ ಕೃಷ್ಣ ಬೈರೇಗೌಡ ಸಾಥನ್ನ ಕೊಟ್ಟಿದ್ದಾರೆ. ಗುಡ್ಡ ಕುಸಿತ ಸ್ಥಳಕ್ಕೆ ಇದೀಗ ಸಿದ್ದರಾಮಯ್ಯನವರು ಬಂದಿದ್ದಾರೆ. ರಕ್ಷಣಾ ಕಾರ್ಯಾಚರಣೆಯನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಸಾಗ್ತಾ ಇದೆ ರಕ್ಷಣಾ ಕಾರ್ಯ ಅನ್ನೋದಾಗಿ ಸಿಎಂ ಸಿದ್ದರಾಮಯ್ಯನವರ ಜೊತೆಗೆ ಸಚಿವ ಕೃಷ್ಣ ಬೈರೇಗೌಡ, ಆರ್ ವಿ ದೇಶಪಾಂಡೆ, ಮಂಕಾಳು ವೈದ್ಯ ಸಾಥನ್ನ ಕೊಡ್ತಾ ಇದ್ದಾರೆ. ಇವತ್ತಿಗೆ ಆರು ದಿನ ಆಯ್ತು. ನಿಮಗೆ ಗೊತ್ತಿರೋ ಹಾಗೆ ಶಿರೂರು ಗುಡ್ಡ ಕುಸಿತವಾಗಿ ಅತಿ ದೊಡ್ಡ ದುರಂತ ಸಂಭವಿಸಿತ್ತು. ಒಂದಷ್ಟು ಜನ ಸಾವನ್ನಪ್ಪಿದ್ರು, ಇನ್ನೊಂದಷ್ಟು ಜನ ಮಣ್ಣಿನಡಿಯಲ್ಲಿ ಸಿಲುಕಿದ್ದಾರೆ. ಇದೀಗ ಈ ಸ್ಥಳಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿಯನ್ನ ಕೊಟ್ಟಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸಬಹುದು, ರಕ್ಷಣಾ ಕಾರ್ಯಾಚರಣೆ ಕಂಟಿನ್ಯೂ ಆಗಿ ಆಗ್ತಾನೆ ಇದೆ. ಯಾವ ರೀತಿಯಾಗಿ ಸಾಗ್ತಾ ಇದೆ ಅನ್ನೋದನ್ನು ಕೂಡ ವೀಕ್ಷಣೆ ಮಾಡಿದ್ದಾರೆ. ಜೊತೆಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಒಬ್ಬರೇ ಅಲ್ಲ, ಅವ್ರ ಜೊತೆಗೆ ಸಚಿವ ಕೃಷ್ಣ ಬೈರೇಗೌಡ ಕೂಡ ಹೋಗಿದ್ದಾರೆ. ಆರ್ ವಿ ದೇಶಪಾಂಡೆ ಸಾಥನ್ನ ಕೊಟ್ಟಿದ್ದಾರೆ. ಮಂಕಾಳು ವೈದ್ಯ ಕೂಡ ಜೊತೆಗಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ರಕ್ಷಣಾ ಕಾರ್ಯಾಚರಣೆ ಮಾಡುವಂತ ಸಿಬ್ಬಂದಿಗಳು ಸೇರಿದ್ದಾರೆ. ನೀವು ನೋಡಬಹುದು, ಗಮನಿಸಬಹುದು, ದೃಶ್ಯದಲ್ಲಿ ಮಳೆ ಸುರಿತಾನೇ ಇದೆ. ಈ ನಡುವೆ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡೋದು ಕಷ್ಟ. ಅದರ ಹೊರತಾಗಿಯೂ ಕೂಡ ತಮ್ಮೆಲ್ಲಾ ಪ್ರಯತ್ನವನ್ನ ಹಾಕ್ತಾ ಇದ್ದಾರೆ ರಕ್ಷಣಾ ಸಿಬ್ಬಂದಿಗಳು. ತಮ್ಮ ರಕ್ಷಣಾ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇದ್ದಾರೆ. ಅದಕ್ಕೆ ಏನೇನ್ ತೊಡಕಾಗ್ತಾ ಇದೆ, ಯಾಕೆ ತಡವಾಗ್ತಾ ಇದೆ, ಆರು ದಿನಗಳಾಯ್ತಲ್ಲ, ಯಾಕೆ ಇನ್ನೂ ಕೂಡ ರಕ್ಷಣಾ ಕಾರ್ಯಾಚರಣೆ ಪೂರ್ಣಗೊಂಡಿಲ್ಲ, ಇವೆಲ್ಲ ಮಾಹಿತಿಯನ್ನ ಸಿಎಂ ಸಿದ್ದರಾಮಯ್ಯ ಕೇಳಿ ಪಡೀತಾ ಇದ್ದಾರೆ ಅಧಿಕಾರಿಗಳಿಂದ. ಏನಾಗ್ತಾ ಇದೆ, ಯಾವ ರೀತಿಯಾಗಿ ಸಾಗ್ತಾ ಇದೆ, ಯಾವ ರೀತಿಯಾಗಿ ಬೆಂಬಲ ಬೇಕಾಗುತ್ತೆ ಈ ತೆರವು ಕಾರ್ಯಾಚರಣೆಗೆ ಅನ್ನುವಂಥದ್ದು. ಬಹಳ ದೊಡ್ಡ ಮಟ್ಟದಲ್ಲಿ ಗುಡ್ಡ ಕುಸಿತವಾಗಿದೆ. ಎಷ್ಟು ಜನ ಇದರಡಿಯಲ್ಲಿ ಸಿಕ್ಕಾಕೊಂಡಿರ್ಬೋದು ಅನ್ನುವಂತ ಲೆಕ್ಕ ಕೂಡ ಕೊಡೋದಕ್ಕಾಗ್ತಾ ಇಲ್ಲ. ಎಷ್ಟು ಮಂದಿ ಇಲ್ಲಿದ್ರು, ಎಷ್ಟು ಮನೆಗಳಿತ್ತು, ಅಂಗಡಿಗಳಿತ್ತು, ಜೊತೆಗೆ ಟ್ರಾವೆಲರ್ಸ್ ಎಷ್ಟು ಜನ ಇದ್ರು, ಈ ಕಾರು ಬೈಕ್ಗಳಲ್ಲಿ ನಿಂತವರು ಅಥವಾ ಓಡಾಡ್ತಾ ಇದ್ದವರು, ಸಡನ್ ಆಗಿ ಇಲ್ಲಿ ಸಿಕ್ಕಾಕೊಂಡಿರೋರು ಎಕ್ಸಾಕ್ಟ್ ಆಗಿ ಎಷ್ಟು ಜನ ಇದ್ದಾರೆ, ಈ ಲೆಕ್ಕ ಕೂಡ ಸಿಗ್ತಾ ಇಲ್ಲ. ಜೊತೆಗೆ ನಿಮಗೆ ಗೊತ್ತಿರೋ ಹಾಗೆ ಲಾರಿ ಮಾಲೀಕರು ಕೂಡ ಅದರ ಟ್ರಾವೆಲ್ ಜಿ ಪಿ ಎಸ್ ಅನ್ನ ಆಧರಿಸಿ ಹೇಳ್ತಾ ಇದ್ದಾರೆ ಇಲ್ಲೇ ಇದೆ ಅಂತ. ಜೊತೆಗೆ ಲಾರಿ ಕೂಡ ಹುದುಗ್ ಹೋಗಿರೋದು ಪಕ್ಕಾ ಆಗಿದೆ. ಜೊತೆಗೆ ಅದರ ಲಾರಿಯ ಬಿಲ್ಡ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ ಅಂತ ಕಂಪನಿ ಹೇಳ್ತಾ ಇದೆ. ಚಾಲಕನ ಮೊಬೈಲ್ ನಲ್ಲಿ ಅವಾಗವಾಗ ರಿಂಗ್ ಆಗುತ್ತೆ ಚಾಲಕನ ಮೊಬೈಲ್. ಹಾಗಿರುವಾಗ ಆಹಾರ ಮತ್ತೆ ನೀರು ಎರಡೂ ಕೂಡ ಲಾರಿಯಲ್ಲಿ ಇದ್ದಿದ್ದೇ ಆದ್ರೆ ಹದಿನೇಳು ದಿನ ಆ ಚಾಲಕನಿಗೆ ಏನೂ ಆಗೋದಿಲ್ಲ ಅಂತ ಲಾರಿಯನ್ನ ತಯಾರಿಸಿರುವಂತ ಕಂಪನಿಯವರು ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ನಿಜವಾದಂತ ಪರಿಸ್ಥಿತಿ ಏನಾಗಿದೆ, ಯಾವ ರೀತಿಯಾಗಿದೆ ಅಂತ. ಬಟ್ ಲಾರಿಯಲ್ಲಿರೋದು ಖಚಿತ, ಜಿ ಪಿ ಎಸ್ ಆಧಾರದ ಮೇಲೆ ಹೇಳ್ಬೋದು. ಬಟ್ ಚಾಲಕನ ಪರಿಸ್ಥಿತಿ ಯಾವ ರೀತಿಯಾಗಿರ್ಬೋದು? ಒಂದು ವೇಳೆ ಹೌದು ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ, ಅದ್ರ ಪ್ರಕಾರವಾಗಿ ಏನೂ ಸಮಸ್ಯೆ ಆಗದೇ ಇದ್ರೆ ಅದಕ್ಕೂ ಒಂದು ಸಮಯ ಅನ್ನೋದಾಗಿರುತ್ತಲ್ಲ, ಇಷ್ಟು ದಿನಗಳವರೆಗೆ ಅನ್ನೋದಾಗಿರುತ್ತಲ್ಲ, ಅಷ್ಟರೊಳಗೆ ಆ ತೆರವು ಕಾರ್ಯಾಚರಣೆಯನ್ನ ಮಾಡ್ಲೇಬೇಕಾಗುತ್ತೆ ಚಾಲಕನನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ. ಸೊ ಅಲ್ಲಿ ಎಲ್ಲಾ ರೀತಿಯಾದಂತ ಪ್ರಯತ್ನಗಳಾಗ್ತಾ ಇದ್ದಾವೆ, ಬಟ್ ಆಗ್ತಿಲ್ಲ. ಆರು ದಿನ ಅಂತ ಹೇಳಿದ್ರೆ ಬಹಳ ದೊಡ್ಡ ಹೆಚ್ಚಿನ ಸಮಯ ಆಯ್ತು. ಆರು ದಿನಗಳು ನಿರಂತರವಾಗಿ ಆಗ್ತಾನೆ ಇದೆ ರಕ್ಷಣಾ ಕಾರ್ಯಾಚರಣೆ. ಇದಕ್ಕೆ ತೊಡಕು ಅನ್ನೋ ರೀತಿಯಲ್ಲಿ ಬರ್ತಾ ಇರುವಂತ ಮಳೆ ಕೂಡ ಒಂದು ಕಾರಣ. ಮಳೆ ಬರ್ತಾ ಇರಬೇಕಾದ್ರೆ ಮೃದುವಾದಂತ ಮಣ್ಣು ಮತ್ತೆ ಮತ್ತೆ ಕುಸಿತಾನೆ ಇರುತ್ತೆ. ನೀವು ಹಿಂದಿನ ದೃಶ್ಯಗಳಲ್ಲಿ ನೋಡಿರ್ಬೋದು, ಕುಮಾರಸ್ವಾಮಿ ಅವರಲ್ಲಿ ವೀಕ್ಷಣೆ ಮಾಡೋದಕ್ಕೆ ಹೋದಾಗ ಅವ್ರ ಕಣ್ಣೆದುರೇ ಗುಡ್ಡ ಕುಸಿತಾ ಇತ್ತು. ಸೊ ಈ ರೀತಿಯಾದಂತಹ ಸಂದರ್ಭದಲ್ಲಿ ಅಲ್ಲಿ ರಕ್ಷಣಾ ಕಾರ್ಯಾಚರಣೆ ಮಾಡೋದು ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ನೀವು ಇವಾಗ ನೋಡ್ತಾ ಇರೋದು ನೇರ ದೃಶ್ಯಗಳು. ಈಗ ಎಲ್ಲಿವರೆಗೂ ಬಂದು ನಿಂತಿದೆ ರಕ್ಷಣಾ ಕಾರ್ಯಾಚರಣೆ, ಎಷ್ಟು ಜನ ಇದ್ದಾರೆ, ಹೇಗೆ ನಡೀತಾ ಇದೆ, ಯಾವ ಯಾವ ವಸ್ತುಗಳನ್ನ ಬಳಸಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ಲಾಗ್ತಾ ಇದೆ, ಅವೆಲ್ಲವನ್ನೂ ಕೂಡ ನೀವು ನೋಡ್ಬೋದು. ಬುಲ್ಡೋಸರ್ಗಳನ್ನ ಬಳಸಲಾಗ್ತಾ ಇದೆ, ಮಣ್ಣನ್ನ ತೆಗೆಯಲಾಗ್ತಾ ಇದೆ, ಎಲ್ಲಾ ರೀತಿಯಾದಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿವರೆಗೂ ಕೂಡ ಹೇಳಿದಾಗೆ ಎಷ್ಟು ಜನ ಸಿಕ್ಕಾಕೊಂಡಿದ್ದಾರೆ, ಯಾರ ಪರಿಸ್ಥಿತಿ ಏನಾಗಿದೆ, ಜೊತೆಗೆ ಅವರ ಗುರುತೇನು ಏನೂ ಗೊತ್ತಾಗ್ತಾ ಇಲ್ಲ. ವಾಹನಗಳು ಸಿಕ್ಕಾಕೊಂಡಿರೋದು ಅವರ ಡ್ರೈವರ್ನ ಮೊಬೈಲ್ನಿಂದಾನೋ ಅಥವಾ ಜಿ ಪಿ ಎಸ್ ಟ್ರ್ಯಾಕರ್ ಏನಾದರೂ ಅಳವಡಿಸಿದ್ರೆ ಅದರ ಮುಖಾಂತರವಾಗಿ ಗೊತ್ತಾಗ್ತಿದೆ ಹೊರತು ಸಾಮಾನ್ಯವಾಗಿ ನಡೆದುಕೊಂಡು ಓಡಾಡ್ತಿದ್ದವರು ಅವರ ಯಾವ ಲೆಕ್ಕ ಕೂಡ ಸಿಗ್ತಾ ಇಲ್ಲ, ಯಾರ್ಯಾರು ಸಿಕ್ಕಾಕೊಂಡಿದ್ದಾರೆ. ಜೊತೆಗೆ ಒಂದಷ್ಟು ಜನ ಮಿಸ್ಸಿಂಗ್ ಅಂತ ಬಂದಾಗ ಅವ್ರ ಕುಟುಂಬದವರು ಇಲ್ಲಿರ್ಬಹುದು, ಇದ್ದಾರೆ, ಹುಡುಕೊಡಿ ಅನ್ನೋದಾಗಿ ಹೋದಂತ ಅಧಿಕಾರಿಗಳ ಮುಂದೆ ಗೋಳಾಡ್ತಾರೆ, ತಮ್ಮ ಕಷ್ಟ ಹೇಳ್ಕೊಳ್ತಾರೆ. ಬಿಟ್ರೆ ಯಾರಿಗೂ ಕೂಡ ನಿಖರವಾದಂತ ಮಾಹಿತಿ ಸಿಗ್ತಾ ಇಲ್ಲ ಎಷ್ಟು ಜನ ಸಿಕ್ಕಾಕೊಂಡಿರ್ಬೋದು ಅಂತ. ಇದು ನೇರ ದೃಶ್ಯ ನೋಡಿ, ಮಳೆ ಹೆಚ್ಚಾಗ್ತಾ ಇದೆ, ಮಳೆ ಇನ್ನೂ ಕೂಡ ಜೋರಾಗಿ ಸುರಿತಾ ಇದೆ. ಇನ್ನು ಶಿರೂರು ಗುಡ್ಡ ಕುಸಿತ ಸ್ಥಳಕ್ಕೆ ಮಿಲಿಟರಿ ಪಡೆ ಎಂಟ್ರಿ ಕೊಟ್ಟಿದೆ. ಬೆಳಗಾವಿಯಿಂದ ಮಿಲಿಟರಿ ಪಡೆಯನ್ನ ಕರೆಸಲಾಗಿದೆ. ಗುಡ್ಡದ ಮಣ್ಣಿನಡಿಯಲ್ಲಿ ಕೇರಳ ಮೂಲದ ಲಾರಿ ಸಿಕ್ಕಾಕೊಂಡಿದೆ. ಅವಾಗ್ಲೇ ಹೇಳ್ತಿದ್ವಲ್ಲ, ಈ ಲಾರಿ ಇನ್ನೂ ಕೂಡ ಸಿಕ್ಕಾಕೊಂಡಿದೆ. ಲಾರಿಯನ್ನ ತೆಗೆಯೋದಕ್ಕೆ ಸೈನಿಕರಿಂದ ಮೆಗಾ ಕಾರ್ಯಾಚರಣೆ ಆರಂಭ ಆಗಿದೆ. ಜೊತೆಗೆ ಚಾಲಕ ಕೂಡ ಇದ್ದಾನೆ. ಎಲ್ಲರ ರಕ್ಷಣೆ ಮಾಡಬೇಕಾಗಿದೆ. ಹಾಗಾಗಿ ತ್ವರಿತಗತಿಯಲ್ಲಿ ಸೈನಿಕರಿಂದ ಮೆಗಾ ಕಾರ್ಯಾಚರಣೆ ನಡೀತಾ ಇದೆ. ಬೆಳಗಾವಿಯಿಂದ ಮಿಲಿಟರಿ ಪಡೆಯನ್ನ ಕರೆಸ್ಕೊಂಡಿದ್ದಾರೆ. ತೀವ್ರಗತಿಯಲ್ಲಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಶಿರೂರು ಗುಡ್ಡ ಕುಸಿತ ಪ್ರಕರಣ ಕಾರ್ಯಾಚರಣೆಗೆ ಇದೀಗ ಮಿಲಿಟರಿ ಪಡೆ ಆಗಮಿಸಿದೆ. ಆದ್ರೆ ನೀವು ನಾವು ತೋರಿಸ್ತಾ ಇದ್ದೀವಲ್ಲ, ಇದು ನೇರ ದೃಶ್ಯ. ಒಂದು ಒಂದ್ ಎರಡ್ ನಿಮಿಷಕ್ಕಿದ್ದಂತ ಸ್ಥಿತಿ ಇವಾಗಿಲ್ಲ ನೋಡಿ. ಅವಾಗ ಮಳೆ ಹನಿ ಹನಿ ಬೀಳ್ತಾ ಇತ್ತು, ಈಗ ಜೋರಾಗಿ ಸುರಿತಾ ಇದೆ. ಬಟ್ ರಕ್ಷಣಾ ಕಾರ್ಯಾಚರಣೆಯನ್ನ ನಿಲ್ಲಿಸೋ ಹಾಗಿಲ್ಲ. ಈ ರೀತಿಯಾಗಿ ಮಳೆ ಸುರಿಯೋ ಸುರಿತಾ ಇರೋದ್ರಿಂದ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡೋದಕ್ಕಾಗ್ತಾ ಇಲ್ಲ. ಸೊ ಇಂಥ ಪರಿಸ್ಥಿತಿಯಲ್ಲಿದ್ದಾರೆ ಅಲ್ಲಿಯ ಸಿಬ್ಬಂದಿ. ಅವರೇನೋ ತಯಾರಾಗಿ ಎಲ್ಲಾ ರೀತಿಯಾದಂತ ಎಕ್ವಿಪ್ಮೆಂಟ್ಸ್ ಗಳನ್ನ ತಗೊಂಡ್ ಬರ್ತಾರೆ, ರಕ್ಷಣೆ ಮಾಡ್ಲೇಬೇಕು, ಏನ್ ಪತ್ತೆ ಹಚ್ಚಬೇಕು, ಲಾರಿಯನ್ ಪತ್ತೆ ಹಚ್ಚಬೇಕು ಅನ್ನೋದಾಗಿ. ಆದ್ರೆ ಈ ಮಳೆ ಯಾವುದಕ್ಕೂ ಕೂಡ ಅವಕಾಶ ಮಾಡ್ಕೊಡ್ತಾ ಇಲ್ಲ. ನೀವು ನೋಡ್ತಾ ಇದ್ರೆ ಎಷ್ಟು ಜೋರಾಗಿ ಸುರಿತಾ ಇದೆ ಮಳೆ. ಮೃದುವಾದಂತ ಮಣ್ಣಿನ ಮೇಲೆ ಮಳೆ ಬಿದ್ರೆ ಮತ್ತೆ ಮತ್ತೆ ಕುಸಿತವಾಗ್ತಾ ಇರುತ್ತೆ. ರಕ್ಷಣಾ ಕಾರ್ಯಾಚರಣೆ ಮಾಡುವಾಗ್ಲೇ ಒಂದೊಂದು ಬದಿಗಳಲ್ಲಿ ಗುಡ್ಡ ಕುಸಿತಾನೆ ಇತ್ತು. ಆ ದೃಶ್ಯ ನಮ್ ಕಣ್ಣೆದುರಿಗೆ ಇದೆ. ಈ ಹಿಂದಿನ ಕೆಲವೊಂದು ಸುದ್ದಿಗಳಲ್ಲಿ ನೀವು ನೋಡಿರ್ಬೋದು, ಲೈವ್ ಕವರೇಜ್ ಆಗ್ತಾ ಇದ್ದ ಹಾಗೇನೆ ಗುಡ್ಡ ಕುಸಿದು ಬಿದ್ದಿದೆ. ವೀಕ್ಷಣೆಗೆ ಅಂತ ಹೋದಂತ ಅಧಿಕಾರಿಗಳ ಎದುರಲ್ಲೇ ಗುಡ್ಡ ಕುಸಿದಿದೆ. ಈಗ ಬೇರೆ ಜೋರಾಗಿ ಮಳೆ ಸುರಿತಾ ಇದೆ. ರಕ್ಷಣಾ ಕಾರ್ಯಾಚರಣೆಯನ್ನ ನಿಲ್ಸಿ ನಿಲ್ಸಿ ಮಾಡ್ಬೇಕಾಗತ್ತೆ. ಇದು ಕೂಡ ಒಂದು ಕಾರಣ. ಆರು ದಿನಗಳ ಆಯ್ತು, ಇನ್ನು ಕೂಡ ರಕ್ಷಣಾ ಕಾರ್ಯಾಚರಣೆ ಪೂರ್ಣ ಆಗಿಲ್ಲ ಅಂತ ಹೇಳೋದಕ್ಕೆ ಈ ರೀತಿಯಾಗಿ ಬಿಟ್ಟು ಬಿಡದೆ ಸುರಿತಾ ಇರುವಂತ ಮಳೆ ಕೂಡ ಒಂದು ಕಾರಣ.
ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸೂರಜ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಸೂರಜ್, ಇದೀಗ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ವಿ, ಜೊತೆಗೆ ಹೇಳ್ತಾ ಇದ್ವಿ, ಒಂದ್ ಎರಡು ನಿಮಿಷಕ್ಕೆ ಹಿಂದೆ ಇದ್ದಂತ ಪರಿಸ್ಥಿತಿ ಇವಾಗಿಲ್ಲ, ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ. ಇದರ ನಡುವೆ ರಕ್ಷಣಾ ಕಾರ್ಯಾಚರಣೆಗೆ ಏನೇನ್ ಸಮಸ್ಯೆಗಳಾಗ್ತಾ ಇದೆ, ಅದಕ್ಕೆ ಬೇಕಿರುವಂತ ಸಿದ್ಧತೆಗಳನ್ನ ಹೇಗ್ ಮಾಡ್ಕೊಂಡಿದ್ದಾರೆ?
ಆ, ಖಂಡಿತ ಚೈತ್ರ, ಈಗ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಈ ಪರಿಸ್ಥಿತಿ ಕಳೆದ ಒಂದು ಎಂಟು ದಿನಗಳಿಂದ ಇದೇ ರೀತಿಯಾದ ಪರಿಸ್ಥಿತಿ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತವೂ ಇದೆ. ಈಗಲೂ ಸಹಿತ ಬೆಳಗ್ಗೆಯಿಂದ ಸ್ವಲ್ಪ ಕೊಂಚ ರಿಲೀಫ್ ಕೊಟ್ಟಿರುವಂತಹ ಮಳೆ ಈಗ ಭಾರಿ ಮಳೆ ಸುರಿತಾ ಇದೆ. ಇದರ ಮಧ್ಯೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಸಹಿತ ಸದ್ಯಕ್ಕೆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ನೀವು ದೃಶ್ಯದಲ್ಲಿ ನೋಡಬಹುದು, ಅಲ್ಲಿ ಆಗ ಈಗಾಗಲೇ ಸ್ಥಳಕ್ಕೆ ಭೇಟಿ ಕೊಟ್ಟು ಅಧಿಕಾರಿಗಳಿಂದ ಮಾಹಿತಿ ಪಡಿತಾ ಇದ್ದಾರೆ. ಸಿದ್ದರಾಮಯ್ಯ ಅವರ ಜೊತೆಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಮತ್ತು ಸ್ಥಳೀಯ ಶಾಸಕ ಸತೀಶ್ ಸೈಲ್ ಹಾಗೆ ಅರವಿಂದ ದೇಶಪಾಂಡೆ ಸೇರಿದಂತೆ ಜಿಲ್ಲೆಯ ಎಲ್ಲಾ ಅಧಿಕಾರಿಗಳು ಸಹಿತ ಇದ್ದಾರೆ. ಅದರ ಜೊತೆಗೆ ಭೂತಜ್ಞರು ಸಹಿತ ಇದ್ದಾರೆ. ಅವರೇ ಸ್ಥಳದಲ್ಲಿಯೇ ಈಗ ಮಾಹಿತಿಗಳನ್ನ ಪಡಿತಾ ಇದ್ದಾರೆ. ನೀವು ದೃಶ್ಯದಲ್ಲಿ ನೋಡಬಹುದು, ಇಂಥ ಧಾರಾಕಾರ ಮಳೆಯಲ್ಲಿಯೂ ಸಹಿತ ಅವರು ಅಲ್ಲಿ ನಿಂತ್ಕೊಂಡು ಮಾಹಿತಿ ಪಡಿತಾ ಇದ್ದಾರೆ. ಯಾಕಂದ್ರೆ ಸ್ಥಳದಲ್ಲಿ ಯಾವ ರೀತಿಯಾದಂತ ಪರಿಸ್ಥಿತಿ ಇದೆ, ಇಲ್ಲಿ ಬಹು ಬಹುದೊಡ್ಡವಾದಂತ ಚಾಲೆಂಜ್ ಏನಂದ್ರೆ ಇನ್ನು ನಾಲ್ಕು ಮೃತದೇಹಗಳನ್ನ ಪತ್ತೆ ಮಾಡಬೇಕಾಗಿದೆ. ಅಷ್ಟೇ ಅಲ್ಲದೆ ಮಣ್ಣು ತೆರವು ಕಾರ್ಯಾಚರಣೆ ಭರದಿಂದ ಸಾಗಬೇಕಾಗಿದೆ. ಅಷ್ಟೇ ಅಲ್ಲದೆ ಇದರ ಪಕ್ಕದಲ್ಲೇ ಇರುವಂತಹ ಗುಡ್ಡವು ಸಹಿತ ಇನ್ನು ಕೆಲವೇ ದಿನಗಳಲ್ಲಿ ಕುಸಿಯುವಂತ ಸಾಧ್ಯತೆಯೂ ಇದೆ. ಅದನ್ನ ಯಾವ ರೀತಿಯಾಗಿ ತೆರವು ಮಾಡುವುದು ಮತ್ತೆ ಮುಂದೆ ಆಗುವಂತಹ ಅನಾಹುತಗಳನ್ನು ಯಾವ ರೀತಿಯಾಗಿ ತಪ್ಪಿಸಬಹುದು, ಆ ವಿಚಾರವಾಗಿ ಗ್ರೌಂಡ್ ರಿಪೋರ್ಟ್ ಅನ್ನು ಪಡೆಯುವಂತ ಕೆಲಸವನ್ನ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈಗಾಗಲೇ ಅಧಿಕಾರಿಗಳು ಸಹಿತ ಅವರಿಗೆ ತಕ್ಕಂತ ಮಾಹಿತಿಯನ್ನು ಸಹಿತ ಕೊಡ್ತಾ ಇದ್ದಾರೆ. ದೃಶ್ಯದಲ್ಲಿ ನೋಡಬಹುದು, ಯಾಕಂದ್ರೆ ಮಳೆ ಅಂತೂ ಬಿಟ್ಟು ಬಿಡದೆ ಸುರಿತಾ ಇದೆ. ಕಳೆದ ಎಂಟು ದಿನಗಳಿಂದ ಸುರಿಯುತ್ತಿರುವ ಮಳೆಯ ರಭಸ ಇವತ್ತು ಮತ್ತೆ ಜಾಸ್ತಿ ಆಗಿದೆ ಅಂತ ಹೇಳ್ಬೋದಾಗಿದೆ. ಈ ಮಳೆಯಲ್ಲಿ ಸಿಎಂ ಎಂಟ್ರಿ ಕೊಟ್ಟಿದ್ದಾರೆ. ಸಿಎಂ ಎಂಟ್ರಿ ಕೊಟ್ಟು ಅಧಿಕಾರಿಗಳಿಂದ ಮಾಹಿತಿ ಪಡೆದಿದ್ದಾರೆ ಚೈತ್ರ.
ಎಸಲಿ ಮಿಲಿಟರಿ ಫೋರ್ಸ್ ಅನ್ನ ಕೂಡ ಕರೆಸ್ಕೊಂಡಿದ್ದಾರೆ ಅನ್ನೋದು ಸುದ್ದಿ. ಈ ಬಗ್ಗೆ ಏನೇನ್ ಡೀಟೇಲ್ಸ್ ಸಿಗ್ತಾ ಇದೆ? ಜೋರಾದ ಮಳೆ ಸಂದರ್ಭದಲ್ಲೂ ಕೂಡ ರಕ್ಷಣಾ ಕಾರ್ಯಾಚರಣೆಯನ್ನ ಮುಂದುವರಿಸೋದಕ್ಕೆ ಸಾಧ್ಯನಾ? ಆ ರೀತಿಯಾದಂತಹ ಸಾಧನಗಳಿದಾವ ಏನು?
ಖಂಡಿತ ಚೈತ್ರ, ಏನಂದ್ರೆ ರಕ್ಷಣಾ ಕಾರ್ಯಾಚರಣೆ ಅಂತೂ ಕಳೆದ ಐದು ದಿನಗಳಿಂದ ನಡೀತಾನೆ ಇದೆ. ಇವತ್ತು ಆರನೇ ದಿನ ರಕ್ಷಣಾ ಕಾರ್ಯಾಚರಣೆ ಮಳೆ ಬಂದರೂ ಸಹಿತ ರಕ್ಷಣಾ ಕಾರ್ಯಾಚರಣೆ ಮುಂದುವರಿತಾನೆ ಇದೆ. ಆದ್ರೆ ಪ್ರಮುಖವಾಗಿ ಇಲ್ಲಿ ಏನಂದ್ರೆ S D R F, N D R F ಮತ್ತು ಜಿಲ್ಲಾಡಳಿತದ ಈ ಜಿಲ್ಲಾಡಳಿತ ವತಿಯಿಂದ ಮಣ್ಣು ತೆರವು ಕಾರ್ಯಾಚರಣೆ ಮತ್ತು ಮೃತದೇಹಗಳ ಶೋಧ ಶೋಧ ಕಾರ್ಯ ಮುಂದುವರೆದಿತ್ತು. ಆದ್ರೆ ಇದು ಒಂದ್ ಸ್ವಲ್ಪ ವಿಳಂಬ ಆಗ್ತಾ ಇದೆ ಅನ್ನೋ ಹಿನ್ನೆಲೆಯಲ್ಲಿ ಈಗಾಗಲೇ ಪ್ರಧಾನಮಂತ್ರಿಗಳೇ ಸೂಚನೆಯ ಮೇರೆಗೆ ಈಗಾಗಲೇ ಮಿಲಿಟರಿ ಫೋರ್ಸ್ ಕೂಡ ಬಂದಿದೆ. ಮಿಲಿಟರಿ ಫೋರ್ಸ್ ಇನ್ನೂ ಕಾರ್ಯಾಚರಣೆ ಆರಂಭ ಮಾಡಿಲ್ಲ. ಕಳೆದ ಒಂದು ಗಂಟೆಯಿಂದ ಅಷ್ಟೇ ಬಂದಿದೆ. ಆದ್ರೆ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಅಷ್ಟೇ ಅಲ್ಲದೆ ಅವರು ಇಲ್ಲಿರುವಂತಹ ಮಾಹಿತಿಯನ್ನು ಪಡೆದು ಬಿಟ್ಟು ಕಾರ್ಯಾಚರಣೆಯನ್ನು ಆರಂಭ ಮಾಡ್ತಾರೆ ಅಂತಲೂ ಸಹಿತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಏನು S D R F, N D R F ತಂಡ ಅಷ್ಟೇ ಅಲ್ಲದೆ ಕೇರಳ ಮೂಲಗಳಿಂದಲೂ ಸಹಿತ ತಂಡಗಳು ಬಂದ್ಬಿಟ್ಟು ಅಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಾರ್ಯ ಇಲ್ಲಿ ಕೇರಳ ಮೂಲದ ಅರ್ಜುನ್ ಎಂಬ ಲಾರಿ ಚಾಲಕ ಲಾರಿ ಸಮೇತ ಸಿಕ್ಕಾಕೊಂಡಿದ್ದಾನೆ ಅಂತಲೂ ಸಹಿತ ಖಚಿತ ಮಾಹಿತಿ ಸಿಕ್ಕಿದೆ. ಆದ್ರೆ ಆ ಹಿನ್ನೆಲೆಯಲ್ಲಿ ಕೇರಳದವರು ಮತ್ತು ಕೇರಳ ಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ಮುಖ್ಯಮಂತ್ರಿಯವರ ಮಾತುಕತೆಯ ಮೇರೆಗೆ ಅಲ್ಲಿರುವಂತಹ ತಂಡಗಳು ಸಹಿತ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದೆ. ಆದ್ರೆ ಇಲ್ಲಿ ಬಹಳಷ್ಟು ದೊಡ್ಡ ಸವಾಲು ಏನಂದ್ರೆ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆ ಒಂದು ಕಡೆ ಆಗಿದ್ರೆ ಇನ್ನೊಂದು ಕಡೆಗೆ ಮಣ್ಣು ಹೆಚ್ಚಿನ ಪ್ರಮಾಣದಲ್ಲಿ ಬಿದ್ದಿದೆ ಮತ್ತೆ ದೊಡ್ಡ ಮಟ್ಟದಲ್ಲಿ ಇನ್ನೂ ಗುಡ್ಡ ಕುಸಿಯುವ ಆತಂಕವೂ ಇದೆ. ಆ ಹಿನ್ನೆಲೆಯಲ್ಲಿ ಈ ಎಲ್ಲಾ ಆತಂಕಗಳ ನಡುವೆಯೂ ಈಗಾಗಲೇ N D R F, S D R F ಮತ್ತು ಜಿಲ್ಲಾಡಳಿತ ಕೆಲಸ ಮಾಡ್ತಾ ಇದೆ. ಅವರಿಗೆ ಸಹಕಾರ ಮಾಡುವ ಮಾಡುವುದಕ್ಕೆ ಈಗಾಗಲೇ ಆರ್ಮಿ ತಂಡವು ಬಂದಿದೆ. ಆದ ಆರ್ಮಿ ತಂಡ ಇನ್ನೂ ಒಂದು ಗಂಟೆಗಳ ಬಳಿಕ ಕಾರ್ಯಾಚರಣೆ ಆರಂಭ ಮಾಡಲಿದೆ ಅಂತ ಸಹಿತ ಹೇಳಲಾಗ್ತಾ ಇದೆ. Chaitra.
Okay, thank you Suraj ಡೀಟೇಲ್ಸ್ಗಾಗಿ. ಮತ್ತೊಂದು ಕಡೆಯಲ್ಲಿ ಯಾರು ರಕ್ಷಣಾ ಕಾರ್ಯಾಚರಣೆಗೆ ಧಾವಿಸ್ತಾರೋ, ಯಾರೇ ಇರ್ಬೋದು, ಅವರ ರಕ್ಷಣೆ, ಅವರ ಸೇಫ್ಟಿ ಕೂಡ ಬಹಳ ಮುಖ್ಯ ಆಗುತ್ತೆ. ಅವ್ರ ಸೇಫ್ಟಿ ಜೊತೆಗೆ ಅಲ್ಲಿ ಹೆಚ್ಚು ಜನ ಸೇರಿದ ಹಾಗೆ ನೋಡ್ಕೊಳ್ಳೋದು ಎಲ್ಲವನ್ನೂ ಕೂಡ ಮ್ಯಾನೇಜ್ ಮಾಡಬೇಕಾಗುತ್ತೆ. ಇನ್ನು ಶಿರೂರಿಗೆ ಸಿಎಂ ಭೇಟಿ ವೇಳೆ ಧಾರಾಕಾರ ಮಳೆ ಸುರಿತಾ ಇದೆ. ಗುಡ್ಡ ಕುಸಿತದ ಪ್ರದೇಶದಲ್ಲಿ ಜೋರಾಗಿ ಸುರಿತಾ ಇದೆ ಮಳೆ. ಲೈವ್ ದೃಶ್ಯಗಳನ್ನ ತೋರಿಸಿದ್ವಿ. ಮಳೆಯಿಂದಾಗಿ ಗುಡ್ಡ ಕುಸಿತದ ಪ್ರದೇಶ ವೀಕ್ಷಣೆ ಮಾಡೋದಕ್ಕೂ ಕೂಡ ಅಡ್ಡಿ ಆಗ್ತಾ ಇದೆ, ನೋಡೋದಕ್ಕೆ ಆಗ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಅಂತ. ಜೋರಾಗಿ ಸುರಿತಾ ಇದೆ ಮಳೆ, ಹಾಗಾಗಿ ಅಲ್ಲಿ ವೀಕ್ಷಣೆ ಮಾಡೋದಕ್ಕೂ ಆಗ್ತಾ ಇಲ್ಲ. ಅಲ್ಲಿದ್ದಂತ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಅಷ್ಟೇ. ಆಮೇಲೆ ಇಷ್ಟು ಜೋರಾಗಿ ಮಳೆ ಸುರಿಬೇಕಾದ್ರೆ ಅಕ್ಕಪಕ್ಕದಲ್ಲಿ ನಿಂತ್ಕೊಳ್ಳೋದು ಕೂಡ ಸಮಸ್ಯೆನೇ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾವಾಗ್ಲೇ ಹೇಳಿದಾಗೆ ಆಗಾಗ್ಗೆ ಗುಡ್ಡ ಕುಸಿತಾನೇ ಇದೆ, ಒಮ್ಮೆಲೆ ಕುಸಿದಿರುವಂತದ್ದಲ್ಲ. ರಕ್ಷಣಾ ಕಾರ್ಯಾಚರಣೆ ಮಾಡ್ಬೇಕಾದ್ರೂ ಕೂಡ ಗುಡ್ಡ ಕುಸಿತದ ದೃಶ್ಯಗಳನ್ನ ನಾವು ಗಮನಿಸಬಹುದಾಗಿದೆ. ಸೊ ಹೀಗಿರುವಾಗ ಜೋರಾಗಿ ಮಳೆ ಬಂದಂತ ಸಂದರ್ಭ ಅಕ್ಕಪಕ್ಕ ಓಡಾಡೋದು ಕೂಡ ಸಮಸ್ಯೆ ಆಗಬಹುದು. ಜೊತೆಗೆ ಯಾರ್ಯಾರ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೋ ಅವರ ಸೇಫ್ಟಿ ಕೂಡ ಮುಖ್ಯವಾಗುತ್ತೆ. ಹಾಗಾಗಿ ತುಂಬಾ ಜೋರಾಗಿ ಮಳೆ ಸುರಿತಾ ಇರ್ಬೇಕಾದ್ರೆ ರಕ್ಷಣಾ ಕಾರ್ಯಾಚರಣೆಗೆ ಒಂದು ಫುಲ್ ಸ್ಟಾಪ್ ಇಡಬೇಕಾಗುತ್ತೆ, ಒಂದು ಬ್ರೇಕ್ ಅನ್ನ ತಗೋಬೇಕಾಗುತ್ತೆ. ನೀವು ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಅವ್ರ ಪ್ರಯತ್ನಗಳು ಸಾಗ್ತಾ ಇದೆ, ಬಟ್ ಮಳೆ ಹೇಗೆ ಅಡ್ಡಿಪಡಿಸ್ತಾ ಇದೆ ಅಂತ. ಮಿಲಿಟರಿ ಫೋರ್ಸ್ ಅನ್ನ ಕರೆಸಿದ್ದಾರೆ ಕೇಂದ್ರದ ಸೂಚನೆಯ ಮೇರೆಗೆ. ತ್ವರಿತಗತಿಯಲ್ಲಿ ರಕ್ಷಣಾ ಕಾರ್ಯಾಚರಣೆ ಆಗಬೇಕು ಅನ್ನೋದಾಗಿ ಸುಮಾರು ಒಂದು ವಾರದ ಹತ್ರ ಆಗ್ತಾ ಬಂತು, ರಕ್ಷಣಾ ಕಾರ್ಯಾಚರಣೆ ಪೂರ್ಣ ಆಗಿಲ್ಲ. ಒಬ್ಬೊಬ್ಬರಾಗಿ ಅಧಿಕಾರಿಗಳಾಗಿರ್ಬೋದು, ಮಂತ್ರಿಗಳು ಭೇಟಿಯನ್ನ ಕೊಡ್ತಾ ಇದ್ದಾರೆ, ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಇವತ್ತು ಸಿಎಂ ಸಿದ್ದರಾಮಯ್ಯನವರು ಹೋದ್ರು, ಬಟ್ ಅಲ್ಲಿ ವೀಕ್ಷಣೆ ಮಾಡೋದಕ್ಕೂ ಆಗ್ತಾ ಇಲ್ಲ. ಏನಾಗ್ತಾ ಇದೆ, ಎಲ್ಲಿವರೆಗೂ ಬಂದಿದೆ ಅನ್ನೋದನ್ನ ನೋಡೋದಕ್ಕೂ ಆಗದೇ ಇರುವಷ್ಟು ಜೋರಾಗಿ ಮಳೆ ಸುರಿತಾ ಇದೆ. ಕೊಡೆ ಹಿಡ್ಕೊಂಡು ನಿಂತಿದ್ದಾರೆ ಹೋಗಿರುವಂತ ಅಧಿಕಾರಿಗಳು, ಜೊತೆಗೆ ಮಿಲಿಟರಿ ಫೋರ್ಸ್ ತಮಗ್ ಬೇಕಿರುವಂತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಅಗ್ರೆಸಿವ್ ಆಗಿ ರಕ್ಷಣಾ ಕಾರ್ಯಾಚರಣೆಯನ್ನ ಮುಂದುವರಿಸ್ತೀವಿ ಅಂತ ಹೇಳೋದಕ್ಕೆ ಆಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಮಳೆ ಸುರಿತಾ ಇದೆ. ಇನ್ನು ನಾಲ್ಕು ಜನರ ಮೃತದೇಹ ಪತ್ತೆ ಆಗ್ಬೇಕಂತೆ ಅಂತ ಹೇಳಿದ್ರೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ನಾಲ್ಕು ಜನರ ಮೃತದೇಹ ಇನ್ನೂ ಕೂಡ ಪತ್ತೆ ಆಗ್ಬೇಕು. ಅದನ್ನ ಹೊರತುಪಡಿಸಿದ್ರೆ ಆಫ್ the record ಎಷ್ಟು ಜನರ ಮೃತದೇಹ ಇದೆ, ಎಷ್ಟು ಜನ ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ ಗೊತ್ತಿಲ್ಲ. ಅದ್ರ ಅದರಲ್ಲಿ ಒಂದು ಲಾರಿ ಹಾಗೆ ಲಾರಿ ಚಾಲಕ ಇವೆಲ್ಲವೂ ಕೂಡ ಅದಕ್ಕೆ ಜಿ ಪಿ ಎಸ್ ಟ್ರ್ಯಾಕರ್ ಹಾಕಿರೋದ್ರಿಂದ ಆ ಮಾಹಿತಿ ಖಚಿತವಾಗಿ ಸಿಗ್ತಾ ಇದೆ ಹೊರತಾಗಿ ಇನ್ನೊಂದಷ್ಟು ಜನ ಇರ್ಬೋದು, ಖಚಿತವಾದಂತ ಮಾಹಿತಿ ಇಲ್ಲ ಎಷ್ಟು ಜನ ಸಿಕ್ಕಾಕೊಂಡಿದ್ದಾರೆ ಅಂತ. ಆದ್ರೆ ಆರ್ ಆರೇಳು ದಿನಗಳಿಂದಲೂ ಕೂಡ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ನೋಡಿ, ಸಿಎಂ ಹೋದಂತ ಸಂದರ್ಭ ಇದು, ನೇರ ದೃಶ್ಯ ಇದು. ಅಲ್ಲಿ ನೆರೆ ವೀಕ್ಷಣೆಗೆ ಅಂತ ಹೋಗಿದ್ದಾರೆ, ಇದು ದುರಂತ ನೋಡೋದಕ್ಕೆ ಹೋಗಿದ್ದಾರೆ, ಬಟ್ ಆಗ್ತಿಲ್ಲ, ವೀಕ್ಷಣೆಯನ್ನ ಮಾಡೋದಕ್ಕೆ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಮಳೆ ಸುರಿತಾ ಇದೆ. ರೇನ್ ಕೋಟ್ ಅನ್ನ ಹಾಕೊಂಡಿದ್ದಾರೆ, ಅಕ್ಕಪಕ್ಕದಲ್ಲಿರೋರು ಕೊಡೆ ಕೂಡ ಹಿಡಿತಾ ಇದ್ದಾರೆ, ನಡೆದಾಡೋಕ್ ಆಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಮಳೆ ಸುರಿತಾ ಇದೆ. ನೋಡಿ, ಸಿಎಂ ಸಿದ್ದರಾಮಯ್ಯನವರು ಅಲ್ಲಿಗೆ ಹೋದಂತ ದೃಶ್ಯ.
ಈ ಹಿಂದೆ ಕುಮಾರಸ್ವಾಮಿ ಅವರು ಹೋಗಿದ್ರು, ಇದೀಗ ಸಿದ್ದರಾಮಯ್ಯನವರು ಅವ್ರ ಜೊತೆಗೆ ಒಂದಷ್ಟು ಜನ ಆ, ಮಂತ್ರಿಗಳು ಸಾಥನ ಕೂಡ ಕೊಡ್ತಾ ಇದ್ದಾರೆ, ಸಚಿವರುಗಳು. ಕೃಷ್ಣ ಬೈರೇಗೌಡರು ಇದ್ದಾರೆ, ಮಂಕಾಳ್ ವೈದ್ಯ ಇದ್ದಾರೆ. ದುರಂತ ನಡೆದಂತ ಸ್ಥಳಕ್ಕೆ ಹೋಗಿ ಅಲ್ಲಿ ಯಾವ ರೀತಿಯಾಗಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ, ಏನ್ ಸಮಸ್ಯೆ ಆಗ್ತಾ ಇದೆ, ಯಾವ ರೀತಿಯಾದಂತಹ ಸಹಾಯ ಸರ್ಕಾರದಿಂದ ಬೇಕಾಗುತ್ತೆ, ಇನ್ನು ಯಾವ ರೀತಿಯಾದಂತಹ ಫೋರ್ಸ್ ಬೇಕಾಗುತ್ತೆ, ಇವೆಲ್ಲವೂ ಕೂಡ ಮಾಹಿತಿಯನ್ನ ಪಡೆದುಕೊಳ್ಳೋದಕ್ಕೆ ಅಂತ ಸಿಎಂ ಸಿದ್ದರಾಮಯ್ಯ ಖುದ್ದು ಆ ದುರಂತ ನಡೆದಿರುವಂತಹ ಸ್ಥಳಕ್ಕೆ ಹೋಗಿದ್ದಾರೆ. ಬಟ್ ಸಂಪೂರ್ಣವಾಗಿ ಅದನ್ನ ನೋಡೋದಕ್ಕಾಗ್ಲಿಲ್ಲ, ಮಾಹಿತಿಯನ್ನ ಕಲೆ ಹಾಕಿದ್ದಾರೆ ಅಷ್ಟೇ. ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಮಳೆ ಜೋರಾಗಿ ಸುರಿದಿರೋದ್ರಿಂದ ಹತ್ರ ಹೋಗಿ ನೋಡೋದಕ್ಕಾಗ್ತಾ ಇಲ್ಲ. ಏನಾಗಿದೆ, ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನೋದನ್ನ ಕೂಲಂಕುಷವಾಗಿ ನೋಡೋದಕ್ಕಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಮಳೆ ಜೋರಾಗಿ ಸುರಿತಾ ಇದೆ. ಇವಾಗ ನೀವು ನೋಡ್ತಾ ಇರೋದು ನೇರ ದೃಶ್ಯ. ಎಷ್ಟು ಮಟ್ಟಿಗೆ ಮಳೆ ಸುರಿತಾ ಇದೆ ಅನ್ನೋದನ್ನ ನೀವು ದೃಶ್ಯಗಳಲ್ಲೇ ನೋಡಬಹುದು. ಓಡಾಡೋದಕ್ಕೆ, ನಡೆದಾಡೋದಕ್ಕೆ ಕಷ್ಟವಾಗ್ತಾ ಇದೆ. ಇನ್ನು ರಕ್ಷಣಾ ಕಾರ್ಯಾಚರಣೆ ಬಿಡಿ, ಆಗ್ಲೇ ಹೇಳಿದಾಗೆ ಒಂದು ಬ್ರೇಕ್ ಕೊಡ್ಲೇಬೇಕು. ಇದು ಈ ಒಂದು ಕ್ಷಣದ ದೃಶ್ಯ ಅಲ್ಲ, ಬಿಟ್ಟು ಬಿಟ್ಟು ಈ ರೀತಿಯಾಗಿ ಜೋರಾದಂತ ಮಳೆ ಸುರಿತಾನೇ ಇದೆಯಂತೆ. ಹಾಗಾಗಿ ರಕ್ಷಣಾ ಕಾರ್ಯಾಚರಣೆ ತಡವಾಗ್ತಾ ಇದೆ, ವಾರಗಳ ಕಾಲ ತೆಗೆದುಕೊಳ್ತಾ ಇದೆ. ಸುಮಾರು ಆರು ದಿನಗಳಾಯ್ತು. ಬಟ್ ಆದ್ರೂ ಕೂಡ ಖಚಿತವಾಗಿ ಇಷ್ಟು ಜನ ಇದ್ದಾರೆ, ಇಷ್ಟು ಜನರ ಮೃತದೇಹ ಇದೆ ಅಂತ ಗೊತ್ತಾದ್ರೂ ಕೂಡ ಅದನ್ನ ಪತ್ತೆ ಹಚ್ಚೋದಕ್ಕಾಗ್ತಾ ಇಲ್ಲ.
ಅಂಕೋಲ ಐಬಿಲ್ ಹೋಗುವ, ಅಂಕೋಲ ಐಬಿ ಹೋಗುವ. ಅಲ್ಲಿ ಕಾರವಾರ ಐಬಿ ಹೆಂಗ್ ಬರ್ತಾರೆ ಅವರು? ಬಸ್ ಇದೆ, ಬಸ್ ಇದೆ. ನೀವಲ್ಲ ಮಾರ, ಅವ್ರಿಗೆ ಕೇಳ್ತು ಮಾರ. ಒಂದ್ ಎರಡು ನಿಮಿಷ ನಿಲ್ಲು. ಇಷ್ಟೆಲ್ಲ ಬಂದಾಗ ಯಾಕೆ ನಾವು ಅವರಿಗೆ? ಹೌದು, ಇಲ್ಲ ಸೌಂಡ್ ಹೋಯ್ತು ಮಳೆ. ಆಯ್ತಪ್ಪ, ನೀವು ಹೀಗೆ ಹಿಂಗೆ ಮಾಡಬೇಡ. ನನಗೆ ಗೊತ್ತಿಲ್ಲಪ್ಪ.
ಸೈಡ್ ಬನ್ನಿ ಸರ್. ಸೈಡ್ ಬಿಡಿ, ಸೈಡ್ ಬಿಡ್ರಿ.
ಅಂಕೋಲ ಐಬಿಲ್ ಹೋಗುವ, ಅಂಕೋಲ ಐಬಿ ಹೋಗುವ. ಅಲ್ಲಿ ಕಾರವಾರ ಐಬಿ ಹೆಂಗ್ ಬರ್ತಾರೆ ಅವರು? ಬಸ್ ಇದೆ, ಬಸ್ ಇದೆ. ನೀವಲ್ಲ ಮಾರ್ರೆ, ಅವ್ರಿಗೆ ಕೇಳ್ತಾರೆ. ಒಂದ್ ಎರಡು ನಿಮಿಷ ನಿಲ್ಲು. ಅಂಕೋಲ ಐಬಿಲ್ ಹೋಗುವ, ಅಂಕೋಲ ಐಬಿ ಹೋಗುವ.
ಗುಡ್ಡ ಕುಸಿತವಾದ ಸ್ಥಳಕ್ಕೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಭೇಟಿಯನ್ನ ಕೊಡ್ತಾರೆ. ಆ ದುರಂತವನ್ನ ವೀಕ್ಷಣೆ ಮಾಡಿದ್ದಾರೆ. ನೀವು ಗಮನಿಸಬಹುದು, ಇದು ನೇರ ದೃಶ್ಯ. ಅವರು ಇವತ್ತು ಈ ಕ್ಷಣ ಅಲ್ಲಿ ಭೇಟಿಯನ್ನ ಕೊಟ್ಟಂತ ಸಂದರ್ಭ. ಜೋರಾಗಿ ಮಳೆ ಸುರಿಯಿತು. ಸಂಪೂರ್ಣವಾಗಿ ಅಲ್ಲಿ ಏನಾಗ್ತಾ ಇದೆ, ಯಾವ ರೀತಿಯಾಗಿ ರಕ್ಷಣಾ ಕಾರ್ಯಾಚರಣೆಗಳು ಸಾಗ್ತಾ ಇದೆ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ನೋಡೋದಕ್ಕಾಗ್ಲಿಲ್ಲ ಸಿದ್ದರಾಮಯ್ಯನವರಿಗೆ. ಅಲ್ಲೇ ಇದ್ದಂತ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಮುಂದೆ ಯಾವ ರೀತಿಯಾಗಿ ಸಾಗಬೇಕು ಏನು ಅನ್ನೋದನ್ನ ಅವರು ತಿಳ್ಕೊಂಡಿದ್ದಾರೆ ಮಾಹಿತಿಯನ್ನ.
ಸೂರಜ್, ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಸೂರಜ್. ಇದೀಗ ಯಾವ ರೀತಿಯಾಗಿ ರಕ್ಷಣಾ ಕಾರ್ಯಾಚರಣೆ ಸಾಗ್ತಾ ಇದೆ, ಜೊತೆಗೆ ಸಿಎಂ ಸಿದ್ದರಾಮಯ್ಯನವರು ಏನೇನ್ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ, ಸರ್ಕಾರದಿಂದ ಇನ್ ಯಾವ ರೀತಿಯಾದಂತಹ ಸಹಾಯ ಇದಕ್ಕೆ ಬೇಕಾಗಬಹುದು ಅನ್ನುವಂತ ನಿಟ್ಟಿನಲ್ಲಿ?
ಏನಂದ್ರೆ ಖಂಡಿತ ಚೈತ್ರ, ಏನಂದ್ರೆ ಇವತ್ತು ಶಿರೂರು ಗ್ರಾಮಕ್ಕೆ ಭೇಟಿ ಕೊಟ್ಟಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಗುಡ್ಡ ಕುಸಿತದ ಸ್ಥಳದಲ್ಲಿ ಭೇಟಿ ಕೊಟ್ಟು ಅಲ್ಲಿರುವಂತಹ ಪರಿಸ್ಥಿತಿಯನ್ನ ಅವಲೋಕನ ಮಾಡಿದ್ರು. ಆದರೆ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆ ಹಿನ್ನೆಲೆಯಲ್ಲಿ ಅವರು ನೀಟಾಗಿ ಪರಿಸ್ಥಿತಿಯನ್ನ ತಿಳ್ಕೊಳಕ್ ಆಗ್ಲಿಲ್ಲ. ಆದ್ರೂ ಸಹಿತ ಅಧಿಕಾರಿಗಳಿಂದ ಪೂರ್ತಿಯಾದ ಮಾಹಿತಿ ಪಡೆದುಕೊಂಡು ಪರಿಸ್ಥಿತಿಯ ಮಾಹಿತಿ ಮಾಹಿತಿಯನ್ನು ಪಡೆದುಕೊಳ್ಳುವಂತಹ ಪ್ರಯತ್ನ ಮಾಡಿದ್ರು. ಅಷ್ಟೇ ಅಲ್ಲದೆ ಪ್ರಮುಖವಾಗಿ ಏನಂದ್ರೆ ಈಗ ಈ ಶಿರೂರಿನಲ್ಲಿ ಏನು ಗುಡ್ಡ ಕುಸಿತಗೊಂಡಿದೆ, ಅದರ ಪಕ್ಕದಲ್ಲೇ ಇನ್ನಷ್ಟು ಗುಡ್ಡ ಕುಸಿಯುವಂತಹ ಸಾಧ್ಯತೆಗಳು ಇದೆ. ಅಷ್ಟೇ ಅಲ್ಲದೆ ಕಳೆದ ಎರಡು ಎರಡು ಮೂರು ದಿನಗಳ ಹಿಂದೆ ಅಷ್ಟೇ ಕೂಗಳತೆ ದೂರದಲ್ಲಿರುವಂತಹ ಬರ್ಗಿಯಲ್ಲಿಯೂ ಸಹಿತ ದೊಡ್ಡ ಮಟ್ಟದಲ್ಲಿ ಗುಡ್ಡ ಕುಸಿತಗೊಂಡು ರಾಷ್ಟ್ರೀಯ ಹೆದ್ದಾರಿ ಕ್ಲೋಸ್ ಆಗಿತ್ತು. ಅದರ ಅದೃಷ್ಟವಶಾತ್ ಶಿರೂರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕ್ಲೋಸ್ ಆದ ಹಿನ್ನೆಲೆಯಲ್ಲಿ ವಾಹನಗಳು ಹೆಚ್ಚಿನ ಮಟ್ಟಿಗೆ ಓಡಾಟ ಮಾಡಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ಆ ಹಿನ್ನೆಲೆಯಲ್ಲಿ ಆ ಈ ದೊಡ್ಡ ಅನಾಹುತ ತಪ್ಪಿತು. ಆದ್ರೆ ಈಗ ಮತ್ತೆ ಸಿಎಂ ಸಿದ್ದರಾಮಯ್ಯನವರು ಇಲ್ಲಿ ಪರಿಸ್ಥಿತಿ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಸುತ್ತಮುತ್ತಲು ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಮತ್ತೆ ಇಲ್ಲಿ ಇರುವಂತಹ ಮೃತದೇಹಗಳು ಪ್ರಮುಖವಾಗಿ ಏನಂದ್ರೆ ಆ ಅರ್ಜುನ್ ಸೇರಿದಂತೆ ಇನ್ನು ಮೂರು ದಿನಗಳ ಮೂರು ಜನರ ಮೃತದೇಹಗಳು ಪತ್ತೆ ಆಗಬೇಕಾಗಿದೆ ಅಧಿಕೃತವಾಗಿ. ಆ ಹಿನ್ನೆಲೆಯಲ್ಲಿ ಆ ಮೃತದೇಹಗಳನ್ನು ಯಾವ ರೀತಿಯಾಗಿ ಪತ್ತೆ ಮಾಡುವುದು, ಅಷ್ಟೇ ಅಲ್ಲದೆ ಕಳೆದ ಐದು ದಿನಗಳಿಂದ ಯಾವ ರೀತಿಯಾದ ಕಾರ್ಯಾಚರಣೆ ಮಾಡಿದೆ ಮತ್ತೆ ಮುಂದೆ ಯಾವ ರೀತಿಯಾದ ಕಾರ್ಯಾಚರಣೆ ಮಾಡಬೇಕು ಎಂಬುದರ ಬಗ್ಗೆಯೂ ಸಹಿತ ಸುದೀರ್ಘವಾಗಿ ಮಾಹಿತಿ ಪಡೆದುಕೊಂಡ್ರು. ಯಾಕಂದ್ರೆ ಇದು ಪೂರ್ತಿಯಾಗಿ ರಾಷ್ಟ್ರೀಯ ಹೆದ್ದಾರಿ ಪೂರ್ತಿಯಾಗಿ ಕೆಸರುಗದ್ದೆ ಅಂತ ಆಗಿದೆ. ಅಷ್ಟೇ ಅಲ್ಲದೆ ಪೂರ್ತಿ ಬೆಟ್ಟದಂತ ಆಗಿದೆ. ಆ ಹಿನ್ನೆಲೆಯಲ್ಲಿ ಒಂದು ಕಡೆಗೆ ಮೃತದೇಹಗಳನ್ನ ತೆಗೆಯುವ ಕೆಲಸ ಒಂದು ಕಡೆ ಆಗಬೇಕಾಗಿದೆ, ಇನ್ನೊಂದು ಕಡೆಗೆ ರಾಷ್ಟ್ರೀಯ ಹೆದ್ದಾರಿಯನ್ನ ಪೂರ್ತಿಯಾಗಿ ಕ್ಲಿಯರ್ ಮಾಡುವುದು ಇನ್ನೊಂದು. ಮೂರನೇದೇನಂದ್ರೆ ಗುಡ್ಡ ಕುಸಿತ ಇನ್ನು ನೆಕ್ಸ್ಟ್ ಯಾವ ನೆಕ್ಸ್ಟ್ ಎಲ್ಲೆಲ್ಲಿ ಆಗು ಆಗುತ್ತೆ, ಅಲ್ಲಿ ಯಾವ ರೀತಿಯಾದ ಪರಿಸ್ಥಿತಿ ಆಗಬಹುದು, ಅವಕ್ಕೆ ನಾವು ಯಾವ ರೀತಿಯಾದ ಮುಂದಾಲೋಚನೆ ತೆಗೆದುಕೊಳ್ಳಬೇಕು ಎಂಬುದರ ಬಗ್ಗೆಯೂ ಸಹಿತ ಸ್ಥಳಕ್ಕೆ ಭೇಟಿ ಕೊಟ್ಟು ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದುಕೊಂಡ್ರು. ಆ ಸಂದರ್ಭದಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಮತ್ತು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಮತ್ತು ಎಸ್ ಪಿ ನಾರಾಯಣ್ ಅವರು ಸಹಿತ ಎಲ್ಲಾ ರೀತಿಯಾದ ಮಾಹಿತಿಯನ್ನು ಅವರು ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಹಿಂದೆ ಇಲ್ಲಿ ಯಾವ ರೀತಿಯಾದ ಪರಿಸ್ಥಿತಿ ಅಂತಲೂ ಸಹಿತ ಮಾಹಿತಿಯನ್ನು ಕೊಟ್ಟಿದ್ದಾರೆ ಸಹಿತ.
Okay, yes, thank you Suraj ಡೀಟೇಲ್ಸ್ಗಾಗಿ.